ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ವೇದಶಕ್ತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥದ್ದು ಹೇಗೆ? ಅಯ್ಯೋ, ನಮಗೆ ವೇದಶಕ್ತಿನೇ ಗೊತ್ತಿಲ್ಲ, ಇದನ್ನು ಹೆಚ್ಚಿಸ್ಕೊಳ್ತಕ್ಕಂಥದ್ರ ಬಗ್ಗೆ ಹೇಗೆ ಎಂಬತಕ್ಕಂಥ ಪ್ರಶ್ನೆ ಹೇಗಾಗುತ್ತೆ, ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅನಿಸ್ಬೋದು ನಿಮಗೆ. ವೇದಶಕ್ತಿ ಅಂದ್ರೆ ಬೇರೆ ಏನಲ್ಲ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳೇನಿದ್ದಾವೆ, 4 ವೇದಗಳು, ಆ ಒಂದು ಜ್ಞಾನದ ಉತ್ಪತ್ತಿಯ ಮೂಲ ಕೇಂದ್ರದಿಂದ ಹೊರಟಿರ್ತಕ್ಕಂಥ ಶಾಖೆಗಳು ಆಗಮಶಾಸ್ತ್ರಗಳಾಗಿರ್ಬೋದು, ಉಪನಿಷತ್ತುಗಳಾಗಿರಬಹುದು, ಪುರಾಣಗಳಾಗಿರಬಹುದು, ಯಾವುದೇ ಶಾಸ್ತ್ರಗಳಾಗಿರಬಹುದು, ಯಾವುದೇ ಒಂದು ರೀತಿಯಾದಂಥ ಔಷಧಿಗಳಿಗೆ ಸಂಬಂಧಪಟ್ಟಂಥ ಜ್ಞಾನ ಆಗಿರಬಹುದು, ರಚನೆಗೆ ಸಂಬಂಧಪಟ್ಟಂತೆ, ಕಾರ್ಯಾವಳಿಗೆ ಸಂಬಂಧಪಟ್ಟಂತೆ, ವಿಲೀನತೆಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಅಂಶಗಳಾಗಿರ್ಬೋದು, ಜ್ಞಾನದಲ್ಲಿ ಬರ್ತಕ್ಕಂಥ ವಿಷಯ ಏನಿದೆ ಅದು ವೇದ ಶಕ್ತಿ. ಈಗ ಹೇಳ್ತಕ್ಕಂಥ ದೈವಕ್ಕೆ ಸಂಬಂಧಪಟ್ಟಂತೆ ಹೇಳ್ತಕ್ಕಂತಹ ಮಂತ್ರಶಕ್ತಿ, ಹಾಗೆಯೇ ತಪಸ್ಸು, ಹಾಗೆಯೇ ಅಜಪ ಜಪ ಮಾಡ್ತಕ್ಕಂಥದ್ದಾಗಿರ್ಬೋದು, ವಿಪಸ್ಸನ ಆಗಿರಬಹುದು, ಹಾಗೆ ನಿರಂತರವಾಗಿ ಅನಾಪಾನಸತಿ ಮತ್ತು ನಿರಂತರವಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದಾಗಿರ್ಬೋದು. ಈ ಎಲ್ಲ ವಿಧಾನಗಳು ಏನಿದೆ ಜ್ಞಾನಶಕ್ತಿಯನ್ನ ಅಂದ್ರೆ ವೇದಶಕ್ತಿಯನ್ನ ಹೆಚ್ಚಿಸಿಕೊಳ್ತಕ್ಕಂಥದ್ದಾಗಿದೆ. ವೇದಶಕ್ತಿ ಸಂಪೂರ್ಣ ಸ್ಥಿತಿ. ಈ ಜ್ಞಾನಶಕ್ತಿಯಲ್ಲಿ ಮಂತ್ರಶಕ್ತಿ ಎಂಬತಕ್ಕಂಥದ್ದೇನಿದೆ, ಮಂತ್ರದ ವಿಧಾನ ಎಂಬತಕ್ಕಂಥದ್ದೇನಿದೆ, ಈ ಮಂತ್ರದ ವಿಧಾನ ಪ್ರಥಮ ಹಂತ. ಇದನ್ನು ನಾವು ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಹೋದಂತೆ ಆ ಒಂದು ಆಧ್ಯಾತ್ಮಿಕ ಜ್ಞಾನವನ್ನ ಹೆಚ್ಚಿಸಿಕೊಂಡು ಹೆಚ್ಚಿಸಿಕೊಂಡು ಹೋದಂತೆ ವೇದ ಶಕ್ತಿ ಎಂಬತಕ್ಕಂಥದ್ದು ಹೆಚ್ಚಾಗುತ್ತೆ. ಇದರಿಂದ ಪ್ರಯೋಜನ ಏನು? ಮನುಷ್ಯನ ಅಸ್ತಿತ್ವದ ಬಗ್ಗೆ ಎಷ್ಟು ಜನ್ಮ ಜನ್ಮಾಂತರಗಳಿಂದ ಹುಡುಕ್ತಾ ಇರ್ತಾವೋ ಜೀವರಾಶಿಗಳು, ಅದಕ್ಕೆ ಉತ್ತರ ಲಭ್ಯವಾಗ್ತಕ್ಕಂಥದ್ದು ಈ ಒಂದು ವೇದಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವ ಕಾರಣದಿಂದ. ಇನ್ನೇನು ಅನುಕೂಲ ಹಾಗಾದ್ರೆ? ಮಂತ್ರಶಕ್ತಿಯ ಬಲವನ್ನ ಹೆಚ್ಚಿಸಿಕೊಳ್ಳುವುದರಿಂದ, ವೇದಶಕ್ತಿಯನ್ನ ಜ್ಞಾನಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವ ಕಾರಣದಿಂದ ಈ ಲೀಲೆ ಮಾತ್ರವಾದಂತಹ ಮನುಷ್ಯ ಜೀವನ ಏನಿದೆ ಇದನ್ನು ಸಮಂಜಸವಾಗಿ ಮತ್ತು ಸಂಪೂರ್ಣವಾಗಿ ಇಚ್ಛಾಪೂರ್ಣಿತವಾಗಿ ನಡೆಸಲಿಕ್ಕೆ ಸಹಕಾರ ಎಂಬತಕ್ಕಂಥದ್ದು ಆಗುತ್ತೆ. ಹಾಗಾದ್ರೆ ವೇದಶಕ್ತಿಯಲ್ಲಿ ಇನ್ನೂ ಹಲವಾರು ಅನುಕೂಲಗಳೇನು? ವೇದಶಕ್ತಿಯನ್ನ ತಿಳಿಯುವುದರಿಂದ ಸೃಷ್ಟಿಯ ಸೃಷ್ಟಿತ್ವ, ವಿಕಸತೆ ಮತ್ತು ಅದರ ಪರಿವರ್ತನೆ ಎಂಬತಕ್ಕಂಥದ್ದನ್ನು ಕೂಡ ತಿಳಿಯಬಹುದು. ವಿಕಸತೆಯನ್ನು ತಿಳಿಬಹುದು, ಪರಿವರ್ತನೆಯನ್ನು ಕೂಡ ತಿಳಿಯಬಹುದು. ಹಾಗಿದ ಮೇಲೆ ಭೂತ, ವರ್ತಮಾನ, ಭವಿಷ್ಯ ಇದನ್ನು ಕೊಡ್ತೀವಿ. ನಿಮಗೆ ಗೊತ್ತಿರುವಂತೆ ಆಜ್ಞಾಚಕ್ರದ ಜಾಗೃತಿಯಿಂದ ದೂರದರ್ಶಿತ್ವ, ದೂರಶ್ರವಣತ್ವ ಸಿದ್ಧಿ ಪ್ರಾಪ್ತಿ. ಹಾಗಿದ ಮೇಲೆ ವೇದಶಕ್ತಿಯನ್ನು ಕೂಡ ಹೆಚ್ಚಿಸಿಕೊಳ್ಳುವ ಕಾರಣದಿಂದ ಈ ಒಂದು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲವನ್ನು ನೋಡ್ತಕ್ಕಂಥ, ತಿಳಿತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂತಹ, ಹಾಗೆ ಅಂತರ್ದೃಷ್ಟಿ ಸಮಾರಾಧ್ಯ ಎಂಬುದಕ್ಕೆ ಸಮಾನವಾಗಿ ಇರ್ತಕ್ಕಂತಹ ದೂರದರ್ಶಿತ್ವ, ದೂರಶ್ರವಣತ್ವ, ದೂರದಲ್ಲಿ ಯಾರಿದ್ದಾರೆ ಅವರನ್ನು ನೋಡ್ತಕ್ಕಂಥದ್ದು, ಅವ್ರು ಏನ್ ಮಾತನಾಡ್ತಾರೆ ಅದನ್ನು ಶ್ರವಣವನ್ನು ಮಾಡ್ತಕ್ಕಂಥದ್ದು, ಈ ಶಕ್ತಿ ಲಭ್ಯವಾಗುತ್ತಾ? ಮಂತ್ರಶಕ್ತಿಯನ್ನ ಹೆಚ್ಚಿಸುವ ಕಾರಣದಿಂದ ವೇದಶಕ್ತಿ ಹೆಚ್ಚಾದಾಗ ಇದು ಸಾಧ್ಯ ಇದೆ. ಇದಕ್ಕೆ ಸಿದ್ಧಿ ಎಂದನಾದ್ರೂ ಕರಿಬಹುದು, ಅಥವಾ ಆಧ್ಯಾತ್ಮಿಕ ಪ್ರಗತಿ, ಅಥವಾ ದೈವದ ಕೃಪೆ, ದೈವದ ಅನುಗ್ರಹ, ದೈವದ ಸಂಪರ್ಕ, ದೈವದ ಆಶೀರ್ವಾದ ಎಂಬತಕ್ಕಂಥದ್ದನ್ನು ಕೂಡ ತಿಳಿಯಬಹುದು. ಹೀಗಿದ ಮೇಲೆ ವೇದಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವ ಕಾರಣ ಏನಿದೆ? ಈಗ ಭೂಮಂಡಲದಲ್ಲಿ ಇರ್ತಕ್ಕಂಥ ಎಷ್ಟೆಷ್ಟು ಸಮಸ್ಯೆಗಳಿದ್ದಾವೆ, ಮನುಷ್ಯನ ಮೂಲಕ ಆಗಿರ್ಬೋದು, ಮನುಷ್ಯನಿಗೆ ಹೊರತುಪಡಿಸಿ ಆಗಿರ್ಬೋದು, ಜೀವರಾಶಿ ಮೂಲಕ ಆಗಿರ್ಬೋದು, ಜೀವರಾಶಿಗೆ ಹೊರತುಪಡಿಸಿ. ಉದಾಹರಣೆಗೆ ಮನುಷ್ಯನಿಂದ ಉಂಟಾಗ್ತಕ್ಕಂತಹ ಮಾತಿನ ಮೂಲಕ ರೋಗ ರುಜಿನಿಗಳು, ಜೀವನದಲ್ಲಿ ಸಮಸ್ಯೆಗಳು, ಪ್ರಾಣಿಗಳ ಮೂಲಕ ಉಂಟಾಗ್ತಕ್ಕಂತಹ ಕೀಟಾಣುಗಳು ರೋಗಗ್ರಸ್ತ ಆಗಿದ್ರೆ ವಾತಾವರಣಕ್ಕೆ ಹಾನಿ, ಮತ್ತು ಪರಿಸರದಲ್ಲಿ ಉಂಟಾಗ್ತಕ್ಕಂತಹ ಹಾನಿಗಳು ಯಾವುದೋ ಒಂದು ಕಾರಣಕ್ಕಾಗಿರ್ಬೋದು, ಅದನ್ನು ಸರಿಯಾದ ರೀತಿಯಾಗಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಬರಲಿಕ್ಕೆ ಇಲ್ದಿದ್ದಂತಹ ಪಕ್ಷದಲ್ಲಿ ಜ್ಞಾನದ ಕೊರತೆ. ಎಲ್ಲಿ ವಾತಾವರಣ ಸರಿ ಇಲ್ಲ ಅಲ್ಲಿ ಜೀವರಾಶಿ ತಾನೇ ಲೀಲೆ ಮಾತ್ರಕ್ಕಾದ್ರೂ ಸರಿಯೇ, ಎಲ್ಲಿ ಜೀವರಾಶಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ? ಹಾಗಾದ್ರೆ ಜೀವರಾಶಿ ಬದುಕಬೇಕಂದ್ರೆ ಪ್ರಕೃತಿಯಲ್ಲಿನ ವಾತಾವರಣ ಕೂಡ ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದು ಅಗತ್ಯ. ಈ ಸಕಾರಾತ್ಮಕತೆಯನ್ನ ನಡ್ಸ್ಕೋಗ್ಬೇಕು, ನುಡ್ಸ್ಕೋಬೇಕು ಅಂದ್ರೆ 100 ಪುಸ್ತಕನೂ ಕೂಡ ಓದಿದ್ರೆ ಹೇಗೆ ಎಷ್ಟೆಷ್ಟು ವಿಷಯಗಳು ಜ್ಞಾನ ಸಹಕಾರಿಯಾಗುತ್ತೋ, ಯೋಗ್ಯವಾದ ವಿಷಯಗಳನ್ನು ಓದಿದ್ರೆ. ಹಾಗೆ ಜ್ಞಾನಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದರ ಕಾರಣದಿಂದ ವೇದಶಕ್ತಿ ಎಂಬತಕ್ಕಂಥದ್ದು ಹೆಚ್ಚಾಗುತ್ತೆ. ವೇದಶಕ್ತಿ ಹೆಚ್ಚಾಗುವ ಕಾರಣದಿಂದ ಮನುಷ್ಯನ ಜೀವನ ಪ್ರಾಕೃತಿಕವಾಗಿ ಏನು ಅನುಕೂಲಕರವಾಗಿರಬೇಕು ಆ ಒಂದು ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗಿದ ಮೇಲೆ ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತಹ ಅದರ ಸೃಷ್ಟಿ ಸ್ಥಿತಿ ಲಯದ ಬಗ್ಗೆ, ಪರಿವರ್ತನೆ ಬಗ್ಗೆ ಯಥಾ ಪ್ರಕಾರವಾಗಿ ತಿಳಿತಕ್ಕಂಥದ್ದು ಮತ್ತು ಲೋಕದಲ್ಲಿ ನಡೀತಕ್ಕಂಥ ಕಾರ್ಯಾವಳಿಗಳ ಬಗ್ಗೆ ಕೂಡ ತಿಳಿತಕ್ಕಂಥದ್ದು. ವೇದಶಕ್ತಿಯಲ್ಲಿ ಹಿಂದೆ ಹೇಗೆ ರಚನೆ ಆಗಿತ್ತು, ಹಿಂದೆ ಯಾರಿದ್ರು, ಈಗ ಹೇಗಿದ್ದಾರೆ, ಮುಂದೆ ಏನಾಗತ್ತೆ, ಈ ಎಲ್ಲ ಅಂಶಗಳನ್ನು ಕೂಡ ತಿಳಿತಕ್ಕಂಥದ್ದು. ಮಂತ್ರಶಕ್ತಿಯ ಬಲವನ್ನು ಹೆಚ್ಚಿಸಿಕೊಳ್ಳುವುದರಿಂದ ವೇದಶಕ್ತಿಯೇ ಹೆಚ್ಚಾಗುವುದರಿಂದ ಏನಾಗುತ್ತೆ, ದೈವತ್ವದ ಗುಣ, ದೈವತ್ವದ ರೂಪ, ದೈವತ್ವದ ಸ್ಥಿತಿ ಎಂಬತಕ್ಕಂಥದ್ದು ಮನುಷ್ಯನಲ್ಲಿ ನಿರ್ಮಾಣ ಆಗುತ್ತೆ. ಯಾರಿಗೆ ನಾನು ಮನುಷ್ಯ ಎಂಬತಕ್ಕಂತಹ ಭಾವ ಕೂಡ ಇಲ್ಲ, ಮೃಗದ ರೀತಿಯಾಗಿ ವರ್ತಿಸ್ತಕ್ಕಂಥದ್ದು, ಮೃಗದ ರೀತಿಯಾಗಿ ಬದುಕ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅಂತ ಮನುಷ್ಯರಿಗೆಲ್ಲರಿಗೂ ಕೂಡ ಜೀವರಾಶಿಗಳು ದೇಹವನ್ನು ಏನು ಹೊಂದಿದ್ದಾವೆ, ಆ ದೇಹವೂ ಕೂಡ ದೈವಿಕ ಸ್ವರೂಪ, ಆತ್ಮವೂ ಕೂಡ ದೈವಿಕ ಸ್ವರೂಪ ಎಂಬತಕ್ಕಂಥ ತಿಳಿತಾ ಹೋಗುತ್ತೆ. ಜ್ಞಾನಶಕ್ತಿಯನ್ನ ವೇದಶಕ್ತಿಯನ್ನಾಗಿ ಹೆಚ್ಚಿಸಿಕೊಳ್ಳುವ ಕಾರಣದಿಂದ ಮನುಷ್ಯನಿಗೆ ಸಮಸ್ಯೆ ಕಡಿಮೆ, ರೋಗ ರುಜಿನಗಳು ಕಡಿಮೆ, ಯಾವುದೇ ರೀತಿಯಾದಂಥ ಜೀವನದಲ್ಲಿ ವೈಪರೀತ್ಯ ಎಂಬತಕ್ಕಂಥದ್ದಿರೋದಿಲ್ಲ. ಸಕಾರಾತ್ಮಕ ಸಾಧನೆಯಲ್ಲಿ ಮೈಲುಗಲ್ಲನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಹಾನಿಕಾರಕ ಆ ಸ್ವಯಂ ಮನುಷ್ಯನೂ ಕೂಡ ಆಗಿರೋದಿಲ್ಲ, ಬೇರೆಯವ್ರಿಗೂ ಕೂಡ ಆಗಿರೋದಿಲ್ಲ. ಪ್ರಾಣಿಗಳು ಕೂಡ ಆಗಿರ್ಬೋದು, ಸಸ್ಯಕಾಶಿ ಆಗಿರ್ಬೋದು, ಪ್ರಕೃತಿ ಆಗಿರ್ಬೋದು, ಎಲ್ಲವೂ ಕೂಡ ಸಮತೋಲನದಲ್ಲಿ ಸಕಾರಾತ್ಮಕವಾಗಿ ನಡ್ತಕ್ಕಂಥದ್ದು. ಜ್ಞಾನಶಕ್ತಿ ವೇದಶಕ್ತಿಯಾಗಿ ಪರಿವರ್ತಿತವಾಗುವಾಗ ಅಥವಾ ವೇದಶಕ್ತಿಯಾಗಿ ಹೆಚ್ಚು ಆಗುವಾಗ ಸಂದರ್ಭದಲ್ಲಿ ಈ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದ ಯಾವ್ದು ಹಾನಿಕಾರಕ ಅಂಶಗಳಿದ್ದವು ಅದು ಗೊತ್ತಿದ್ದು ನಡೀತು, ಗೊತ್ತಿಲ್ಲದೆ ನಡೆಯಿತು, ಮನುಷ್ಯನಿಂದ ನಡೀತು, ಪ್ರಕೃತಿಯಿಂದ ನಡೀತು, ಪ್ರಾಣಿಯಿಂದ ನಡೆಯಿತು, ಅನ್ಯ ಆತ್ಮಗಳಿಂದ ನಡೆಯಿತು, ಅದೆಲ್ಲದರ ಸುಧಾರಣೆಯು ಕೂಡ ಸಾಧ್ಯ ಇದೆ. ಭೂತಕಾಲವನ್ನು ಭೂತಕಾಲವನ್ನಾಗಿ ಬಿಟ್ಟು ವರ್ತಮಾನ ಕಾಲವನ್ನು ಪರಿವರ್ತಿಸುವುದರ ಮೂಲಕ ಭವಿಷ್ಯತ್ ಕಾಲವನ್ನು ಸಕಾರಾತ್ಮಕವಾಗಿ ರಚಿಸಬಹುದು.
ಹೀಗಿದ್ದಾಗ ಮಂತ್ರಶಕ್ತಿಯನ್ನು ನೀವು ಹೆಚ್ಚಿಸಿಕೊಳ್ಳುವ ಕಾರಣದಿಂದ ಬೇರೆ ಏನಿಲ್ಲ, ತಾಯಿಯ ಗಾಯತ್ರಿ ಮಾತೆಯ ಅನುಗ್ರಹವನ್ನ ಪಡೆತಕ್ಕಂಥದ್ದು. ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಈ ಮಂತ್ರಶಕ್ತಿ, ದೈವಶಕ್ತಿ, ಇದನ್ನು ಯಾರು ಕೂಡ ಹಾಗೆ ಹಾಗೆ ಹೇಳ್ಕೊಡ್ತಾರೆ, ಹೇಳಿ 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 ಅಂತ ಹೇಳ್ತಾರೆ, ಹೇಳ್ತಕ್ಕಂಥದ್ದಲ್ಲ. ಇದು ಸಕಾರಾತ್ಮಕವಾದಂಥದ್ದು, ಸಕಾರಾತ್ಮಕ ಶಕ್ತಿ. ಈ ರೀತಿಯಾಗಿ ಏನು ಹಾನಿಕಾರಕ, ಒಂದು ವೇಳೆ ಮಂತ್ರ ಸರಿಯಾದ ರೀತಿಯಾಗಿ ನಡೀಲಿಲ್ಲ ಅಂದರೆ ಹಾನಿಕಾರಕ ಸ್ಥಿತಿಗತಿಗಳು ಕೂಡ ಇರ್ತವೆ. ಅದಕ್ಕೆ ಮ್ಯಾಕ್ಸಿಮಮ್ ಮನುಷ್ಯ ಯಾವುದನ್ನು ಹೇಳಬಾರ್ದು ಅದನ್ನು ಹೇಳ್ತಕ್ಕಂಥದ್ದು ಹಿಂದಿನ ನಕಾರಾತ್ಮಕ ಆತ್ಮಗಳ ಕಾರ್ಯಾವಳಿಗಳೇ ಆಗಿರ್ತವೆ. ನೀವು ಸೂಕ್ಷ್ಮ ಲೋಕದ ಬಗ್ಗೆ ಅರಿತಂತಹ ಪಕ್ಷದಲ್ಲಿ, ಜ್ಞಾನ ಲಭ್ಯ ಆದಂತಹ ಪಕ್ಷದಲ್ಲಿ, ಸೂಕ್ಷ್ಮ ಲೋಕದ ಬಗ್ಗೆ ತಿಳಿದಂತಹ ಪಕ್ಷದಲ್ಲಿ, ಜ್ಞಾನದ ಒಂದು ಸಮೃದ್ಧಿ ಆದಂತಹ ಪಕ್ಷದಲ್ಲಿ ಈ ಎಲ್ಲ ವಿಷಯಗಳು ಕೂಡ, ಅಡಕವಾಗಿರ್ತಕ್ಕಂಥ ವಿಷಯಗಳು ಕೂಡ ತಿಳಿತಾ ಹೋಗ್ತಾವೆ. ಯಾಕೆಂದ್ರೆ ಯಾವ ಒಂದು ಮಂತ್ರವನ್ನು ಯಾವ ಕಾರಣಕ್ಕೆ, ಯಾರಿಂದ, ಯಾವಾಗ, ಯಾಕೆ ಹೇಳಿಸಬೇಕು, ಹೇಳಿಸಬಾರದು, ಈ ಎಲ್ಲ ಅಂಶಗಳು ಮತ್ತು ಅದರಲ್ಲಿನ ವ್ಯತ್ಯಾಸ ಎಂಬತಕ್ಕಂಥ ತಿಳಿಯುತ್ತೆ. ಹಾಗಾಗಿ ಮಂತ್ರವನ್ನು ಯಾವುದೇ ಕಾರಣಕ್ಕೂ ಯಾವ್ಯಾವುದೋ ಸಂದರ್ಭದಲ್ಲಿ ಹೇಗೆಗೂ ಕೂಡ ಹೇಳಲಿಕ್ಕೆ ಬರೋದಿಲ್ಲ. ವೇದಶಕ್ತಿ ಎಂಬತಕ್ಕಂಥದ್ದು ಹೆಚ್ಚಾದಂತಹ ಪಕ್ಷದಲ್ಲಿ ಸೃಷ್ಟಿಯಲ್ಲಿ ಅಡಗಿರ್ತಕ್ಕಂತಹ, ಕಣ್ಣಿಗೆ ಕಾಣ್ತಕ್ಕಂತಹ ನಗಣ್ಯ ರೂಪ, ನಗಣ್ಯ ರೂಪದ ಏನಿದೆ ಅದಕ್ಕಿಂತಾನು ಕೂಡ ವಿಪರೀತವಾದಂತಹ ಅಗಣಿತ ಸ್ವರೂಪ, ಅಗಣಿತ ರೂಪ, ಅಗಣಿತವಾದಂತಹ ಲೆಕ್ಕಾಚಾರಕ್ಕೆ ಒಳಪಡದಂತಹ ಶಕ್ತಿಗಳು, ಸಾಮರ್ಥ್ಯಗಳು, ರೂಪಗಳು, ವಿಷಯಗಳು, ವಿಚಾರಗಳು, ಅಂಶಗಳು ಈ ಎಲ್ಲವೂ ಕೂಡ ಕಂಡು ಬರುತ್ತೆ ಜ್ಞಾನಶಕ್ತಿಯನ್ನ ವೇದಶಕ್ತಿಯನ್ನಾಗಿ ಪರಿವರ್ತಿಸುವ ಕಾರಣದಿಂದ. ಅದರಿಂದಾಗಿ ನಾವು ಹಾಗಾದ್ರೆ ಯಾವ ಒಂದು ಮಂತ್ರವನ್ನು ಹೇಳಬೇಕು? ಮುಖ್ಯವಾಗಿ ನಿಮ್ಮನ್ನು ನೀವು ಶುದ್ಧೀಕರಿಸಿಕೊಳ್ತಕ್ಕಂತಹ ನಡೆನುಡಿಯಲ್ಲಿ ಪ್ರಥಮ ಹಂತದ ಹೆಜ್ಜೆ, ನಂತರ ಭಗವಂತನಲ್ಲಿ ಸಮರ್ಪಣೆ, ಯಥಾ ಪ್ರಕಾರ 24 ಗಂಟೆಗಳೇನಿದೆ ಆ ಎಲ್ಲಾ ಸಮಯದ ಉಚಿತ ಪ್ರಯತ್ನಗಳನ್ನ, ಉಚಿತ ಅಂದ್ರೆ ಫ್ರೀ ಅಂತ ಅಲ್ಲ, ಸಮಂಜಸವಾದಂತಹ ಆ ಎಲ್ಲಾ ಸಮಯವನ್ನ, ಯಾವುದೇ ಸಮಯವನ್ನು ಕೂಡ ಹಾಳು ಮಾಡಬಾರ್ದು, ಒಂದು ನಿಮಿಷ ಕೂಡ ಹಾಳು ಮಾಡಬಾರ್ದು, ಒಂದು ಕ್ಷಣ ಕೂಡ ಹಾಳು ಮಾಡಬಾರ್ದು. ಅದನ್ನ ಕಲಿಕೆಗಾಗಿ, ಜ್ಞಾನದ ಹೆಚ್ಚಿಸುವಿಕೆಗಾಗಿ, ತನ್ನನ್ನು ತಾನು ಸಕಾರಾತ್ಮಕವಾಗಿ ಪರಿವರ್ತಿಸಿಕೊಳ್ಳುವ ನಿಟ್ಟಿನಲ್ಲಿ ಕಾರ್ಯವೈಖರಿಯನ್ನು ಮಾಡಬೇಕು. ಏಕೆಂದ್ರೆ ಒಂದು ಕ್ಷಣ ಮುಗಿದೋದ್ರೂ ಕೂಡ ಅದನ್ನು ಕೊಡ್ತಕ್ಕಂಥ, ಸಾಲವಾಗಿ ಕೊಡ್ತಕ್ಕಂಥವ್ರು ಈಗಿನ ಕಾಲದಲ್ಲಿ ಯಾರೂ ಇಲ್ಲ. ಹಿಂದಿನ ಕಾಲದಲ್ಲಿ ಇದ್ರು ಗಂಡ ಹೆಂಡತಿಗೆ ಆಯಸ್ಸನ್ನ ದಾನ ಮಾಡ್ತಾ ಇದ್ಲು, ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ, ತಂದೆ ಮಕ್ಕಳಿಗೆ, ಗುರು ಶಿಷ್ಯನಿಗೆ, ಶಿಷ್ಯರು ಗುರುಗಳಿಗೇನೆ ಆಯಸ್ಸನ್ನ ದಾನ ಮಾಡ್ತಾ ಇದ್ರು. ಈಗ ಕ್ಷಮತೆ ಎಲ್ಲಿದೆ? ಯಾವ ಆತ್ಮಕ್ಕೆ ಆ ಕ್ಷಮತೆ ಇದೆ? ಅಂತ ಪುಣ್ಯ ಯಾರಲ್ಲಿದೆ? ಅಂತ ಪುಣ್ಯ ಗುಣ ಯಾರಲ್ಲಿದೆ? ಪರಿವರ್ತಿಸೋದಕ್ಕೆ ಕಷ್ಟ ಸಾಧ್ಯ ಇದೆ. ಈಗಿನ ಕಾಲದಲ್ಲಿ ನಗಣ್ಯ ಅಂದ್ರೆ ಬೆರಳೆಣಿಕೆಯ ಸ್ಥಿತಿ, ಬೆರಳೆಣಿಕೆಯಲ್ಲಿ ಇರ್ತಕ್ಕಂಥವ್ರು ಇರ್ಬೋದಷ್ಟೇ. ಮ್ಯಾಕ್ಸಿಮಮ್ ಕಲುಷಿತ ವಾತಾವರಣ, ಕಲುಷಿತ ನಡೆ ನುಡಿ ಆಚರಣೆಯಿಂದ ಕೂಡಿರ್ತಕ್ಕಂಥವರೇ ಇರ್ತಾರೆ. ಹಾಗಾಗಿ ಯಾರು ಕೂಡ ಯಾರ ಆಯಸ್ಸನ್ನು ಕೂಡ ವರ್ಗಾಯಿಸ್ಲಿಕ್ಕೆ ಇತ್ಯಾದಿ ಕಾರ್ಯಗಳನ್ನು ಮಾಡಲಿಕ್ಕೆ ಮುಂದಾಗೋದಿಲ್ಲ, ಬರೋದಿಲ್ಲ, ಆ ಜ್ಞಾನ ಕೂಡ ತಿಳಿಯೋದಿಲ್ಲ, ತಿಳಿದಿರೋದು ಇಲ್ಲ. ಅದರಿಂದಾಗಿ ಈ ಒಂದು ಮಂತ್ರಶಕ್ತಿಯನ್ನ ಜ್ಞಾನಶಕ್ತಿಯನ್ನಾಗಿ ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಯಾವುದೇ ಒಂದು ಕ್ಷಣವನ್ನು ಕೂಡ ನೀವು ಹಾಳು ಮಾಡಬೇಡಿ, ಯಾವುದೇ ಒಂದು ಕ್ಷಣವನ್ನು ಕೂಡ ನಷ್ಟಗೊಳಿಸ್ಕೋಬೇಡಿ. ಆ ರೀತಿಯಾಗಿ ಸಕಾರಾತ್ಮಕವಾಗಿ ಅದರ ಸದ್ಬಳಕೆಯನ್ನು ಮಾಡಿಕೊಂಡು ಜ್ಞಾನಶಕ್ತಿಯನ್ನು ವೇದಶಕ್ತಿಯನ್ನಾಗಿ ನೀವು ಪರಿವರ್ತಿಸಬಹುದು. ದೈವದ ಅನುಗ್ರಹ, ಗುರುವಿನ ಕೃಪೆ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇನ್ನು ಈ ಒಂದು ಪೌಡರ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಯಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ನೀವು ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಅವರುಗಳ ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks.